ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ eedina dot com. ನಾನು ಜಿ ಎಂ ಪವಿತ್ರ. ಈ AI ಅನ್ನೋದು ಒಂದೆರಡು ಅನಾಹುತ ಮಾಡ್ತಾ ಇಲ್ಲ. ಈ AI ನಿಂದ ಒಳ್ಳೆದರ ಜೊತೆಗೆ ಅನಾಹುತಗಳು ಕೂಡ ಬೇಕಾದಷ್ಟು ನಡೀತಾ ಇದೆ. ಅದರಲ್ಲೂ ಈ ಬಾರಿಯ ಲೋಕಸಭಾ ಎಲೆಕ್ಷನ್ನಲ್ಲಿ ಅಭ್ಯರ್ಥಿಗಳಿಗಿಂತ ಜಾಸ್ತಿ AI ಗಳೇ ಮಾತಾಡ್ತಾ ಇದೆ. ತಪ್ಪಾದ ಮಾಹಿತಿಗಳು, ದ್ವೇಷ ತುಂಬಿದ ಭಾಷಣಗಳನ್ನ ಈ AI ಮೂಲಕ ಜನರೇಟ್ ಮಾಡಿಸಲಾಗ್ತಾ ಇದೆ. ಅದರಲ್ಲೂ ಈ deep fake ಹಾವಳಿ ತುಂಬಾನೇ ಜಾಸ್ತಿ ಆಗಿದೆ. ಈ ಹಿಂದೆ ರಶ್ಮಿಕಾ ಮಂದಣ್ಣ ಅವರ deep fake ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿತ್ತು. ಎಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಕೂಡ ಈ deep fake ವಿರುದ್ಧ ಹರಿಹಾಯ್ದಿದ್ರು. ಇದೀಗ deep fake ಎಲೆಕ್ಷನ್ ಸುತ್ತ ಸುತ್ತಕೊಂಡಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಡೀಪ್ ಫೇಕ್ನಿಂದ ಎಲೆಕ್ಷನ್ಗೆ ಹೇಗೆ ಹೊಡೆತ ಬಿದ್ದಿದೆ ಅನ್ನೋದನ್ನ ಎಕ್ಸಾಂಪಲ್ಗಳ ಮೂಲಕ ನೋಡ್ತಾ ಹೋಗೋಣ. ಭಾರತದಲ್ಲಿ ಇನ್ಸ್ಟಾಗ್ರಾಮ್ ಅನ್ನ ಐದ್ನೂರ ಹದಿನಾರು ಮಿಲಿಯನ್, ವಾಟ್ಸಪ್ ಅನ್ನ ಐದ್ನೂರ ಮೂವತ್ತೈದು ಮಿಲಿಯನ್ ಹಾಗೂ Facebook ಅನ್ನ ನಾಲ್ಕುನೂರ ತೊಂಬತ್ತೆರಡು ಮಿಲಿಯನ್ ಜನ ಯೂಸ್ ಮಾಡ್ತಿದ್ದಾರೆ. ಇವರೆಲ್ಲರೂ ಕೂಡ ಪ್ರತಿದಿನ ಈ ಆ್ಯಪ್ನ ಮೂಲಕ ಕೋಟಿಗಟ್ಟಲೆ ಡೇಟಾಗಳನ್ನ ಶೇರ್ ಮಾಡ್ತಿದ್ದಾರೆ. ಆಕ್ಸ್ಫರ್ಡ್ ಯೂನಿವರ್ಸಿಟಿ ರಿಪೋರ್ಟ್ ಪ್ರಕಾರ ಮೂವತ್ತೈದು ವರ್ಷದ ಒಳಗಿನ ಯುವಕ ಯುವತಿಯರು ನ್ಯೂಸ್ಗಳನ್ನು ಟಿವಿಯಲ್ಲಿ ನೋಡೋದಕ್ಕಿಂತ Facebook, ಇನ್ಸ್ಟಾಗ್ರಾಮ್, ವಾಟ್ಸಪ್ಗಳಲ್ಲೇ ನೋಡೋದು ಜಾಸ್ತಿ ಆಗಿದೆ. ಅದರಲ್ಲೂ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಬರ್ತಾ ಇರುವಂಥ deep fake ವಿಡಿಯೋಗಳನ್ನೇ ಜನ ನಿಜ ಅಂತ ನಂಬ್ತಿದ್ದಾರೆ, ಜೊತೆಗೆ ಶೇರ್ ಮಾಡ್ತಿದ್ದಾರೆ ಕೂಡ. ಈ ರೀತಿ ಫೇಕ್ ವಿಡಿಯೋಗಳು ಮಿಸ್ ಆಗಿ ಶೇರ್ ಆಗ್ತಾ ಇಲ್ಲ. ಬದಲಿಗೆ BJP ಪಾರ್ಟಿಯ I T ಸೆಲ್ಗಳು ಜನರು ಸುಳ್ಳನ್ನೇ ನಂಬ್ಕೊಂಡು ಇದ್ಬಿಡ್ಲಿ ಅನ್ನೋ ಉದ್ದೇಶದಿಂದ ಹೊಸ ಹೊಸ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿ ಶೇರ್ ಮಾಡ್ತಿದ್ದಾರೆ. ಈ ರೀತಿ ಫೇಕ್ ನ್ಯೂಸ್ಗಳನ್ನ ಕ್ರಿಯೇಟ್ ಮಾಡಿ ಶೇರ್ ಮಾಡೋದ್ರಿಂದ ಒಂದು ಪಾರ್ಟಿ ಬಗ್ಗೆ ಜನರಿಗೆ ಒಲವು ಮೂಡುತ್ತೆ, ಇನ್ನೊಂದು ಪಾರ್ಟಿ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಬಿಲ್ಡ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ನೆಗೆಟಿವ್ ಇಂಪ್ಯಾಕ್ಟ್ ಬಿಲ್ಡ್ ಮಾಡೋದೇ ಈ I T ಸೆಲ್ಗಳ ಕೆಲಸ. ಒಬ್ಬ ವ್ಯಕ್ತಿಯ ಮುಖಕ್ಕೆ ಇನ್ನೊಬ್ಬ ವ್ಯಕ್ತಿಯ ದೇಹ, ಒಬ್ಬ ವ್ಯಕ್ತಿಯ ಮಾತಿಗೆ ಇನ್ನೊಬ್ಬ ವ್ಯಕ್ತಿಯ ಧ್ವನಿ ನೀಡೋದೇ ಈ ಡೀಪ್ ಫೇಕ್ಗಳ ಕ್ರಿಯೇಟಿವಿಟಿ. ಈ ಡೀಪ್ ಫೇಕ್ನಿಂದ ಸೆಲೆಬ್ರಿಟಿಗಳಿಂದ ಹಿಡಿದು ರಾಜಕಾರಣಿಗಳಿಗೆ ಕಷ್ಟ ಅಷ್ಟಿಷ್ಟಲ್ಲ. ಇತ್ತೀಚೆಗೆ ನಟ ameer khan, ranaveer singh ಮಾತಾಡಿದ್ದಾರೆ ಅಂತ ಒಂದು ವಿಡಿಯೋ ವೈರಲ್ ಆಗಿತ್ತು. ಆ ಇಬ್ಬರು ನಟರು ಕೂಡ ಆ ವಿಷಯವಾಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಆ ವಿಡಿಯೋ ಫೇಕ್ ಅನ್ನೋದು ಸಹ ಗೊತ್ತಾಗಿದೆ. ಅವರು ಬೇರೆ ಯಾವುದೋ ವಿಷಯದ ಬಗ್ಗೆ ಮಾತಾಡಲಾದಂಥ ವಿಡಿಯೋವನ್ನ ತಿರುಚಲಾಗಿದೆ ಅಂತ ಇಬ್ಬರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಕೊನೆಗೆ ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಅವರ ಮುಖವನ್ನ ಮಾರ್ಫ್ ಮಾಡಿ ಒಂದು ಫೇಕ್ ಫೋಟೋವನ್ನ ಎಲ್ಲ ಕಡೆ ವೈರಲ್ ಮಾಡಿತ್ತು. ಕೊನೆಗೆ ಗೊತ್ತಾಗಿದ್ದು ಅದು deep fake ಅಂತ. ಇನ್ನು Rahul Gandhi ಸುಕನ್ಯಾ ಅನ್ನೋ ಹೆಣ್ಮಗಳನ್ನ ವಿದೇಶಿ ಪುಂಡರ ಜೊತೆ ಸೇರಿಸ್ಕೊಂಡು ಅತ್ಯಾಚಾರ ಮಾಡಿದ್ದಾರೆ ಅನ್ನೋ ನ್ಯೂಸ್ ಕೂಡ ವೈರಲ್ ಆಯಿತು. ಕೊನೆಗೆ ಅದರ ಸತ್ಯಾಸತ್ಯತೆಯನ್ನ ಪರಿಶೀಲನೆ ಮಾಡಿದಾಗ ಅದು ಕೂಡ ಫೇಕ್ ಅನ್ನೋದು ಗೊತ್ತಾಗಿದೆ. ಹಾಗಾದ್ರೆ ಈ ರೀತಿ ಫೇಕ್ ವಿಡಿಯೋಗಳು ಸ್ಪ್ರೆಡ್ ಆಗಬಾರ್ದು ಅಂದ್ರೆ ಏನ್ ಮಾಡಬೇಕು, ಇದಕ್ಕೆ ಪರಿಹಾರ ಏನು ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ.
A I generate ವಿಡಿಯೋಗಳಿಗೆ ಗೂಗಲ್ ಮತ್ತು YouTube ಲೇಬಲ್ಗಳನ್ನು ಅಟ್ಯಾಚ್ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಮೆಟಾ AI ಅನ್ನು ಚಾಟ್ ಬೂಟ್ ಮೂಲಕ ನೀವು ಡೈರೆಕ್ಟ್ ಆಗಿ ಎಲೆಕ್ಷನ್ ಕಮಿಷನ್ನಿಂದ ಬಂದಿರುವಂಥ ಮಾಹಿತಿಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಬಹುದು. ಈ ಮೂಲಕ ನೀವೇ ಫ್ಯಾಕ್ಟ್ ಚೆಕ್ ಮಾಡ್ಕೊಳ್ಬಹುದು. ಆದರೆ deep fake ವಿಡಿಯೋಗಳನ್ನು ಬ್ಲಾಕ್ ಮಾಡೋ ಆಪ್ಷನ್ಗಳು ಇನ್ನೂ ಕೂಡ ನಮ್ಮಲ್ಲಿ ಪರಿಚಯ ಆಗಿಲ್ಲ. ಆದರೆ ಯಾವುದು deep fake, ಯಾವುದು ನಿಜವಾದ ಸುದ್ದಿ ಅನ್ನೋದನ್ನು ಅನಲೈಸ್ ಮಾಡಿ ಮುಂದಿನ ವ್ಯಕ್ತಿಗೆ ಶೇರ್ ಮಾಡುವಂಥ ಆಪ್ಷನ್ ಅಂತೂ ನಮ್ಮ ಕೈಲಿದೆ ಅನ್ನೋದನ್ನು ಮರಿಬಾರ್ದಷ್ಟೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.